ಕಳೆದ ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಂಬೇಡ್ಕರ್ ಹೆಸರನ್ನ ತಗೊಳಕ್ ಹೋಗ್ಬೇಡ್ರಿ, ಯಾವ್ದಾದ್ರು ದೇವರ ಹೆಸರನ್ನ ತಗೊಂಡ್ರೆ ನಿಮ್ಗೆ 7 ಜನ್ಮದ ಸ್ವರ್ಗ ಸಿಗ್ತೈತಿ ಅಂತ ಹೇಳ. ಅವನಿಗೆ ಇವತ್ತು ಕೇಂದ್ರ ಗೃಹ ಸಚಿವರನ್ನಾಗಿ ಮಾಡಿದಂತ ದೇವರು ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ. ಆದ್ರೆ ಅವನು ಅಂಬೇಡ್ಕರ್ ಹೆಸರು ಬೇಡ, ದೇವರ ಹೆಸರು ತಗೋರಿ ಅಂತ ಹೇಳ್ತಾನೆ. ಹಂಗಂದ್ರೆ ಅವನಿಗೆ ಯಾವ ದೇವರು ಈ ದೇಶದ ಗೃಹ ಮಂತ್ರಿ ಮಾಡ್ತು ಅನ್ನೋದು ಈ ಯಾರು ಚಡ್ಡಿ ಸಂಘಟನೆಯವರು ಉತ್ತರಿಸಬೇಕಾಗಿದೆ. ಈ ಚಡ್ಡಿ ಸಂಘಟನೆಯವರು ನಿನ್ನೆ ಮೊನ್ನೆ ಪ್ಯಾಂಟ್ ಹಾಕೊಂಡಿದ್ದಾರೆ, ಆದ್ರೆ ಅವ್ರ ಬುದ್ಧಿ ಯಾವತ್ತೂ ಚಡ್ಡಿ ರೀತಿನೇ ಐತಿ ಅನ್ನುವಂಥದ್ದಕ್ಕೆ ಅಮಿತ್ ಶಾನ ಈ ಮನುವಾದದ ಹೇಳಿಕೆ ಅತ್ಯಂತ ಸ್ಪಷ್ಟ ಅನ್ನೋದು ನಮ್ಗೆ ಈಗಾಗಲೇ ಗೊತ್ತಾಗಿರುವಂತದ್ದು. ಯಾವ ಒಂದು ಹಂತದಲ್ಲಿ ಇವತ್ತು ದೇಶ ಅದೇ, ಈ ದೇಶದ ವ್ಯವಸ್ಥೆ ಏನದ, ಈ ದೇಶದ ವ್ಯವಸ್ಥೆಯ ಒಂದು ಪ್ರಮುಖ ಘಟ್ಟದಲ್ಲಿ ಇವತ್ತು ನಾವು ಇದ್ದೇವೆ, ವಿಶ್ವಗುರು ಆಗ್ತಾ ಇದ್ದೇವೆ ಅಂತಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಪ್ರಮುಖ ಕಾರಣೀಭೂತರು ಅನ್ನುವಂಥದ್ದನ್ನ ನಾವೆಲ್ಲರೂ ಗಮನಿಸಬೇಕಾಗಿದೆ. ಅಂತಹ ಸಂದರ್ಭದಲ್ಲಿ ಆ ಸಂಸತ್ತಿಗೆ ಪ್ರವೇಶ ಮಾಡದಂತ ಅಮಿತ್ ಶಾ ಇವತ್ತು ದೇಶದ್ರೋಹಿ ರೀತಿಯಲ್ಲಿ ಅಂಬೇಡ್ಕರ್ ಹೆಸರಿಗೆ ಅಪಮಾನ ಮಾಡಿದಾನೆ. ಆತನನ್ನ ಕೇಂದ್ರ ಗೃಹ ಸಚಿವ ಸ್ಥಾನದಿಂದ, ಕೇಂದ್ರ ಸಚಿವ ಸಂಪುಟದಿಂದ ತೆಗೆದು ಹೊರಗೆ ಹಾಕ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಅದು ಪೂರ್ತಿ ಆಗೋವರೆಗೂ ನಮ್ಮ ಹೋರಾಟವನ್ನ ನಿರಂತರಗೊಳಿಸ್ತೇವೆ. ಆ ಹೋರಾಟದ ಆರಂಭ ಇವತ್ತು ಹುಬ್ಬಳ್ಳಿ ಧಾರವಾಡ ಬಂದ್ ಮೂಲಕ ಮಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನು ಸ್ಪಷ್ಟ.